ಗೈಸ್, ನಾನು ಆ್ಯಕ್ಚುಲಿ ಒಬ್ಬರಿಗೆ ಕಾಲ್ ಮಾಡ್ತಾಯಿದ್ದೀನಿ. ಅವರು ನಿಮ್ಮೆಲ್ಲರ ಫೇವ್ರೇಟ್, ಒಂದೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋಂಥ. ಗೈಸ್, ಇವತ್ತು ಶಾಂತಲ ಅಂಗಡಿಗೆ ಬಂದಿದ್ದೀವಿ. ಹಾಯ್, ಹಲೋ, ನಮಸ್ಕಾರ ಗೈಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವತ್ತಿನ ಹೊಸ ಹೊಸ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ನಮ್ಮ ದೊಡ್ಡಮ್ಮನ ಮಗಳದು, ಅಂದರೆ ನಮ್ಮ ಅಕ್ಕ ಅಂತಾರನೇ, ನಮ್ಮ ದೊಡ್ಡಮ್ಮನ ಮಗಳದು ಮದುವೆ ಐತೆ. ಅದಕ್ಕೋಸ್ಕರ ಅವರಿಗೆ ಬಟ್ಟೆ ನೋಡೋದಕ್ಕೆ ಬಂದಿದ್ದೀವಿ ಗೈಸ್. ನಮ್ಮಮ್ಮ ಇದು ನೋಡ್ತಾ ಬಟ್ಟೆ ಇಷ್ಟ ಆಗಿಲ್ಲ. ಹೆಣ್ಮಕ್ಳಿಗೆಲ್ಲ ಇಷ್ಟು ಬೇಗ ಸೀರೆಗಳು ಇಷ್ಟ ಆಗ್ಬಿಟ್ರೆ ಹೆಂಗೆ?
ಬ್ಯೂಟಿಫುಲ್.
ಆ ಸೀರೆನೂ ಒಂದೇ, ಈ ಸೀರೆನೂ ಒಂದೇ, ಬಟ್ ಕಲರ್ ಚೇಂಜ್ ಅಷ್ಟೇ. ಇಲ್ಲಿರೋವೆಲ್ಲ ಒಂದೇ, ಕಲರ್ ಚೇಂಜ್ ಇದಾವೆ ಗೈಸ್. ಶಾಂತಲ ಅಂಗಡಿಗೆ ಬಾಯ್ ಹೇಳಿ ಬಾ, ಅಲ್ಲೇ ಐತೆ ಗಾಡಿ. ಇವಾಗ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಗೈಸ್, ಫುಲ್ಲು ಬ್ಯುಸಿಯರಾಗಿ ಬಂದಿದ್ದೀವಿ ಬಿ ಎಸ್ ಸಿ ಚನ್ನಬಸಪ್ಪನ ಅಂಗಡಿಗೆ. ಬಿ ಎಸ್ ಚನ್ನಬಸಪ್ಪನ ಅಂಗಡಿ ಇರೋದು ಆ ಕಡೆ ಸೈಡು. ನಾನು ಈ ಕಡೆ ಯಾಕೆ ಬಂದೆ ಹೇಳ್ರಿ, ಗಾಡಿ ನಿಲ್ಸೋಕ್ಕೆ. ಅಲ್ಲಿ ಅಷ್ಟು ರಶ್ ಐತೆ, ಗಾಡಿ ನಿಲ್ಸೋಕ್ಕಾಗಲ್ಲ. ನೋಡಿ ಗೈಸ್, ಈ ಕಡೆ ಇರೋದು ಅಂಗಡಿ. ಬಾ, ಎಷ್ಟು ರಶ್ ಅಂದರೆ ಇಲ್ಲ ಆಟೋಗಳು.
ಓಹೋ, ಜನಸಾಗರ.
ಇಷ್ಟು ಸೀರೆ ಒಳಗೆ ಯಾವ್ದು ನಿಮಗೆ ಇಷ್ಟ ಆಯ್ತು ಕಮೆಂಟ್ ಹಾಕಿ. ಇದು ಒಂದು, ಇದು ಎರಡು, ಇದು ಮೂರು. ನಿಮಗೆ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಹಾಕಿ.
ಓಹೋ, ಜನಸಾಗರ.
ಗೈಸ್, ಎರಡು ಸೀರೆ ಹೆಂಗಿದೆ ಅಂತ ಒಂದು ಒಂದೊಂದು ಕಮೆಂಟ್ ಹಾಕ್ಬಿಟ್ರಿ. ನಾಲ್ಕು ಐದು ಫೈನಲಿ ಮುಗೀತು. ಇವಾಗ ಟೈಮ್ ಐದೂವರೆ, ನಾವು ಬಂದಿದ್ದು ಮೂರುವರೆ ಹಂಗೆ ಮುಗೀತು. ಇವಾಗ ಮನೆಗೆ ಹೊರಡು ಗೈಸ್. ಫೈನಲಿ ಮನೆಗೆ ಬಂದೈತೆ ಗೈಸ್. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೇನೆ ಗೈಸ್. ಓಯ್ ಮಸ್ತ್ ಮಲೈಕಾ, ಬಾಯ್ ಬಾಯ್ ಯಾಕೆ ಮಾಡ್ತೀಯಾ?
ನಾನ್ ಬಿಸಿ ಮಾಡ್ಕಂತಿಲ್ಲ ತರಕಾರಿ.
ಬಾಯ್ ಯಾಕೆ ಮಾಡ್ತೀಯಾ?
ನಾನ್ ಬಿಸಿ ಮಾಡ್ಕಂತಿಲ್ಲ ತರಕಾರಿ.
ಆ್ಯಕ್ಚುಲಿ ಗಾಯ್ಸ್, ಇದು ನೈನ್ಟೀನ್ ಏಯ್ಟೀಸಿಂದು ಎರಡು ರೂಪಾಯಿ ಕಾಯಿನು. ಅವಾಗ ನೋಡಿ ಹೆಂಗಿದೆ ಅಂತ ಹೇಳಿ ತೋರಿಸ್ಬೇಕು ಅನಿಸ್ತು, ತೋರಿಸ್ದೆ. ನಾಯಿ ನೋಡ್ರಿ ಏನು ಕ್ಯೂಟ್ ಐತಲ್ಲ, ಬರ್ಡ ಕ್ಯೂಟೆ ಅಂತ ಏನು ಕ್ಯೂಟ್ ಇಲ್ಲ, ಬಟ್ ಚೆನ್ನಾಗಿದೆ ಗೈಸ್. ಇವತ್ತು ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋರನ್ನ ನೋಡಿದ್ದೀರ ಅನ್ಸುತ್ತೆ, ಬಟ್ ನಾವು ಯೂಶ್ವಲಾಗಿ ಬೇಸಿಗೆ ಕಾಲದಲ್ಲಿ ಐಸ್ ಕ್ರೀಮ್ ತಿನ್ನೋದು ಕಡಿಮೆ. ಐಸ್ ಕ್ರೀಮ್ ಗೀಸ್ ಕ್ರೀಮ್ ಎಲ್ಲ ನಾವು ನೆಗ್ಲೆಕ್ಟು. ಬಟ್ ಇವತ್ತು ತಿಂತಿದ್ದೀವಿ, ಯಾಕೆ ಅಂತ ಗೊತ್ತಿಲ್ಲ. ಯಾಕೋ ತಿನ್ಬೇಕನ್ನಿಸ್ತು, ಎರಡು ತಗೊಂಡೆ. ನನಗೂ ನಮ್ಮ ಅಮ್ಮಗೊಂದು ಎರಡು ತಗೊಂಡೆ, ಒಂದು ಪಿಸ್ತಾ, ಒಂದು ವೆನಿಲಾ. ಓಕೆ ಓಕೆ ಗೈಸ್, ನಮ್ಮನೇಲಿ ಇವತ್ತು ನಾವು ಮ್ಯಾಗಿ ಮಾಡ್ತಾ ಇದ್ದೀವಿ ಸಂಜೆ ಸ್ನ್ಯಾಕ್ಸಿಗೆ.
The next day.
Guys, ಮತ್ತೆ ಬಿ ಎಸ್ ಸಿ ಚನ್ನಬಸಪ್ಪ ಅಂಗಡಿಗೆ ಬಂದಿದ್ದೀವಿ. ಆ್ಯಕ್ಚುಲಾಗಿ ನಮ್ಮ ತಮ್ಮನ ಆ್ಯನ್ಯುವಲ್ ಡೇ ಇತ್ತು, ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ಮತ್ತು ಇವತ್ತು ಯಾಕೆ ಅಂದರೆ ಮೊನ್ನೆ ಸೀರೆ ಎರಡು ತಗೊಂಡಿದ್ವಿ, ಅವ್ರ ಮನೇಲಿ ಫೋರ್ ಮೆಂಬರ್ಸ್ ಇದಾರಂತೆ, ಇನ್ನೆರಡು ತಗೋಬೇಕು, ಅದಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಗೈಸ್, ಇವರು ಮಿಮಿಕ್ರಿ ಗೋಪಿ ಅವರು
ಈ ಕೈ ರೇಖೆಗಳಿದೆಯಲ್ಲ, ನೀವು ಚಪ್ಪಾಳೆ ತಟ್ತಾ ಇದ್ರೆ ರಕ್ತ ಚಲನೆ ಚೆನ್ನಾಗಾಗುತ್ತೆ, ಚಿಕನ್ ಬರೋದಿಲ್ಲ, ಹಾರ್ಟ್ ಅಟ್ಯಾಕ್ ಬರೋದಿಲ್ಲ, ಬಿ ಪಿ ಶುಗರ್ ಬರೋದಿಲ್ಲ.
ಕಾಮಿಡಿ ಕಿಲಾಡಿಗಳಲ್ಲೆಲ್ಲ ಮಿಮಿಕ್ರಿ ಮಾಡ್ತಾರಲ್ಲ ಅವರು.
ಯಾರು ಬರೋದಿಲ್ಲ ಅಂತಂದ್ರೆ ಹೆಂಗಸರಿಗೆ ನಿಮಗೆ ಬಹುಬೇಗ B P sugar heart attack ಬರಲ್ವಂತಮ್ಮ. ಚಪ್ಪಾಳೆ ತಟ್ಟು ಹೆಣ್ಮಕ್ಳು ನಿಮಗೆ ಬಹುಬೇಗ ಬರಲ್ವಂತ. ಬರೋದು ಯಾರಿಗೆ? ಬರೀ ಗಂಡಸರಿಗೆ. ಯಾಕೆ ಹೇಳಿ? ನೀವಾದ್ರೆ ಮನೇಲಿ ರೊಟ್ಟಿ ತಟ್ತೀರಿ, ಕೆಲಸ ಮಾಡ್ತೀರಿ, ಮಕ್ಕಳು ರೆಡಿ ಮಾಡ್ತೀರಿ, ಸಂಜೆ ಕೆಲಸ, ರಾತ್ರಿ ಕೆಲಸ, ಯವ್ವಾ ಕೆಲಸ ಮಾಡ್ತೀರಿ ನೀವು ತಾಯಂದ್ರ. ಒಂದ್ ತಾಯಂದ್ರ ಒಂದು ಚಪ್ಪಾಳೆ ಕೊಡೋದು ನೀವು. ಅದಕ್ಕೆ ನಿಮ್ಗೆ B P sugar heart attack ಬಹುಬೇಗ ಬರಲ್ಲ. ಮೊದಲು ಬರ್ತಾನೆ ಇರಲಿಲ್ಲ.
ಅವರು ಅಲ್ಲಿ ನಿರಂಜನ್ ದೇಶಪಾಂಡೆ ಅವರು. Guys, first time guys Niranjan Deshpande ಅವ್ರನ್ನ ಶೇಕ್ ಹ್ಯಾಂಡ್ ಮಾಡಿ ಫೋಟೋ ತೆಗೆಸ್ಕೊಂಬಂದೆ. ಗಾಯ್ಸ್, ಸರ್ಕಲ್ ನೋಡಿ, ನಾನು ಏನೋ ಒಂದು ತಗೊಂಡೋಗೋಣ ಅಂತ ಹೇಳಿ ಹೊರಗೆ ಬಂದೆ. ಸೊಪ್ಪು ಕೊತ್ತಂಬರಿ ಕರ್ಬೇವು ಬೇಕಿದಂತೆ, ಅದಕ್ಕೆ ತಗೊಂಡೋಗೋಣ ಅಂತ ಹೊರಗೆ ಬಂದೆ. ನಾನು ಭಗೀರಥ ಸರ್ಕಲ್ ಮಾತ್ರ ನಿಜವಾಗ್ಲೂ ಒಂಥರ ಮಿನಿ ಮಾರ್ಕೆಟ್ ಆಗಿದೆ ಆ್ಯಕ್ಚುಲಿ. ಯಾ ಸ್ಪೋರ್ಟ್ಸ್ ಛೇ, ಇಲ್ಲೆಲ್ಲ ಎಷ್ಟು ತಂಪಾಗೈತೆ, ಅಲ್ಲೆಲ್ಲ ಫುಲ್ ಆಫ್ ಇದು. ಈಗ ಇಲ್ಲಿ ಮೊಟ್ಟೆ ಅಂಗಡಿಲಿ ಏನೋ ಒಂದು ತಗೋಬೇಕು. ಗೈಸ್, ನಮ್ಮ ಟೇಕನ್ ಕೊತ್ತಂಬರಿ ಕರಿಬೇವು ತಗೊಂಡು ಇನ್ನೊಂದೇನೋ ತಗೊಂಡು ಹೋಗ್ತಿದ್ದೀನಿ ಮನೆಗೆ. ನಾಳೆಯಿಂದ ಕಾಲೇಜ್ ಸ್ಟಾರ್ಟು, ಫೆಬ್ರವರಿ ಸೆಕೆಂಡಿಂದ. ಇವತ್ತು ಫೆಬ್ರವರಿ ಒನ್ನು ಸಂಡೇ, ನಾಳೆ ಮಂಡೇಯಿಂದ ಆ್ಯಕ್ಚುಲಿ ಕಾಲೇಜ್ ಸ್ಟಾರ್ಟು. ಬಟ್ ನಾಳೆಯಿಂದ ಏನು ಹೋಗಲ್ಲ ನಾನು, ಹತ್ತರ ಮೇಲೆ. ಯಾಕಂದರೆ ಏಳು ಎಂಟಕ್ಕೆ ನಮ್ಮ ಅಕ್ಕನ ಮದುವೆ ಐತೆ. ನಮ್ಮ ಅಕ್ಕನ ಮದುವೆ ಮುಗಿಸ್ಕೊಂಡು ಡೈರೆಕ್ಟಾಗಿ ಹತ್ತರ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಗೊತ್ತಿಲ್ಲ ಏನು ಮಾಡ್ತೀನಿ. ಎಲ್ಲರೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇರ್ತೀನಿ. ಇಷ್ಟು ದಿನ ಮೈಸೂರ್ದು ಬ್ಲಾಗ್ಗಳಿದ್ವು ಅಂತ ಹೇಳಿ ನಾನು ಯಾವುದೇ ರೀತಿ ಡೈಲಿ ಬ್ಲಾಗ್ಸ್ ಮಾಡ್ತಿರ್ಲಿಲ್ಲ. ಬಟ್ ಇವತ್ತಿಂದ ಕಂಟಿನ್ಯೂಸ್ ಡೈಲಿ ಬ್ಲಾಗ್ಸ್ ಬರ್ತಿರುತ್ತೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಹೇಳ್ತಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಷ್ಟೇ ಕೇಳಲ್ಲ, ಏನು ಕೇಳಲ್ಲ ಅಂತ ಹೇಳ್ತಾ.
Next ಬರುತ್ತೆ daily vlogs. Guys, college first day of the fourth sem.
Flashback.
Sunday, ನಾಳೆ ಮಂಡೇಯಿಂದ ಆ್ಯಕ್ಚುಲಿ ಕಾಲೇಜ್ ಸ್ಟಾರ್ಟು. ಬಟ್ ನಾಳೆಯಿಂದ ಏನು ಹೋಗಲ್ಲ ನಾನು. ಹತ್ತರ ಮೇಲೆ, ಯಾಕಂದರೆ ಏಳು ಎಂಟಕ್ಕೆ ನಮ್ಮ ಅಕ್ಕನ ಮದುವೆ ಐತೆ. ನಮ್ಮ ಅಕ್ಕನ ಮದುವೆ ಮುಗಿಸ್ಕೊಂಡು ಡೈರೆಕ್ಟಾಗಿ ಹತ್ತರ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಗೊತ್ತಿಲ್ಲ ಏನು ಮಾಡ್ತೀನಿ.
Flashback.
Guys, college first day of the fourth sem. Guys, ನಾನು ಆ್ಯಕ್ಚುಲಿ ಒಬ್ಬರಿಗೆ ಕಾಲ್ ಮಾಡ್ತಾಯಿದ್ದೀನಿ. ಅವರು ನಿಮ್ಮೆಲ್ಲರ ಫೇವ್ರೆಟ್ ಒಂದೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಇರುವಂಥ ಸಂಧ್ಯಾ ವ್ಲಾಗ್ಸ್ ಅವರಿಗೆ ಫೋನ್ ಮಾಡ್ತಿದ್ದೀನಿ ಆ್ಯಕ್ಚುಲಿ. ಓಕೆನಾ? ರಿಯಾಕ್ಷನ್ ನೋಡೋಣ ಅವ್ರದ್ದು. ಆ್ಯಕ್ಚುಲಿ ನನಗೆ ಹೆಂಗೋ ನಂಬರ್ ಸಿಕ್ತು, ಬಟ್ ಹೆಂಗೆ ಅಂತ ಹೇಳಲ್ಲ. ರಿಂಗ್ ಆಗ್ತಿದೆ guys, let me see.
Your call has been forwarded to voicemail. The person you're trying to reach is